ನಾ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ.
ರಸ್ತೆಗಳಲ್ಲಿ ಹೆಣ್ಮಕ್ಳು ನಿರಾಶ್ರಿತರಾಗಿ ಮಲಗ್ತಾ ಇದ್ದಾರೆ. ಅಂತ ಹೆಣ್ಮಕ್ಳಿಗೆಲ್ಲ ನಿಜವಾಗ್ಲೂ ರಕ್ಷಣೆ ಸಿಗುತ್ತಾ? ಕೆಲವು ತಿಂಗಳುಗಳ ಹಿಂದೆ ಒಬ್ರು ಕೇವಲ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಆ ಹೆಣ್ಮಗಳು, ಆ ಹೆಣ್ಮಗಳನ್ನು ಒಬ್ರು ಆಟೋ ಚಾಲಕರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಆ ಹೆಣ್ಮಗಳಿಗೆ ಅವತ್ತು ಹೆಡ್ ಇಂಜುರಿ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಆ ಹೆಡ್ ಇಂಜುರಿ ಆಗಿರ್ತಕ್ಕಂಥ ಹೆಣ್ಮಗಳ ಪೋಷಕರು ಬಂದಿದ್ದಾರೆ.
ಅಲ್ಲಿ ಇಲ್ಲಿ ಹೋಗಿ ಅವ್ರ ಕರ್ಕೊಂಡ್ ಬರೋದು ಏನೋ ಕೂಸಲ್ಲಾದ ಎತ್ಕೊಂಡ್ ಬರ್ತೀಯ, ನೀವೇ ಹೋಗಿ ಎತ್ಕೊಂಡ್ ಬರ್ತೀಯ, ಅದು ನನಗೂ ತುಂಬಾ ಇಷ್ಟ ಆಯ್ತು.
ಹಾ. ಹಾ. ಆದ್ರೆ ನಿಮ್ಮ ಮಗಳೇ ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಿತ್ತ ನೀವು?
ನನಗ್ ಗೊತ್ತಿಲ್ಲ.
ಹೆಸರೇನು ನಿಮ್ದು? ಅಷ್ಟೇ ಹೇಳಿದ್ದು ಅವತ್ತು ಇಂದುಮತಿ, ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಅಪ್ಪ ಅಮ್ಮ ಇಲ್ಲ, ಇದೇ ಹೇಳ್ತಾನೆ ಹೇಳಿದ್ ನೀವು.
ಅವಳಿಗೆ ನಾಮಲೇ ಅವಳಿಗೆ ಗೊತ್ತಿರಲ್ಲ.
ಸೊ ನೀವೇ ನೀವೇ ಗೊತ್ತಿರಲ್ಲ, ಮತ್ ಕರ್ಕೊಂಡೋಗಿ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಇವ್ರನ್ನ?
ಒಂದೊಂದ್ ಟೈಮ್ ಒಂದೊಂದ್ ಟೈಮ್ ಏನ್ ಮಾಡ್ತೀನಿ ನಾನು?
ಹಾಸ್ಟೆಲ್ ಮಾತ್ರ ಚೆನ್ನಾಗಿದೆ ಎಲ್ಲ, ಹಂಗ நல்லா இருக்கிறாங்க எல்லாம் ದೊಡ್ಡವರೆಲ್ಲ.
ಹಾ ಹಾ
ಸಾಪಾಡು ಟೀ ಎಲ್ಲ கொடுக்குறாங்க.
ಹಾ ಟೀ ಕೊಡ್ತಾರೆ. ಈಗ ಅಮ್ಮ ಕರ್ಕೊಂಡು ಹೋಗ್ತಾರಂತೆ.
ಅದ ನಾ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ.
ಅಯ್ಯಯ್ಯೋ, ಹೋಗಿ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ.
ಅಪ್ಪಡಿ ಹಂಗೆ ಏದನ ಮಾ ಇದು ಮಾಡಿದ್ರ ಕಣಂದ್ ಬಿಟ್ಬಿಡ್ತೀನಿ ಇಲ್ಲೇ.
ಹಾ, ಮತ್ತೆ ಕರ್ಕೊಂಡ್ ಬರ್ತಾರಂತೆ ಹಂಗೇನ ಮಾಡಿದ್ರೆ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ನಾನು ಅಲ್ಲಿ ಬಂದ್ರಲ್ಲ, ನಾನು ಅಲ್ಲಿ ಇಲ್ಲಿ ಹೋಗ್ತೀನಿ, ನಾನು ಬರಲ್ಲ ಅಂತಾಳೆ.
ಇಲ್ಲಿ
ಹಾ, ನಿಮ್ಮ ಅಮ್ಮ ಕರ್ಕೊಂಡು ಹೋಗ್ತಾರಂತಲ್ಲ,
ನಾ ಹೋಗಲ್ಲ, ಇಲ್ಲಿ
ಯಾಕೆ ಹೋಗಲ್ಲ?
ಇಲ್ಲಿ ಚೆನ್ನಾಗಿದೆ,
ಏನ್ ಚೆನ್ನಾಗಿದೆ?
ಊಟ ಎಲ್ಲ ಚೆನ್ನಾಗಿದೆ.
ಹಾ,
ಅವ್ರ ಯಜಮಾನ್ರು ಊಟ ಹಾಕಲ್ಲ, ಅದಕ್ಕೆ ಅವಳು ನಾನು ಇಲ್ಲಿದ್ದೀನಿ ಅಣ್ಣ ಹತ್ರ ಮಾತಾಡ್ತೀನಿ ಅಂತಾಳೆ. ಆ ಹುಡುಗಿ ಅಮ್ಮ ಕರ್ಕೊಂಡ್ ಬಾ ಕರ್ಕೊಂಡ್ ಬಾ ಅಂತಾಳೆ. ನಾ ಏನ್ ಮಾಡೋದು?
ನಾ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ.
ಅಮ್ಮ ಚೆನ್ನಾಗಿ ನೋಡ್ಕೊಂತಾರಂತೆ, ಹೋಗಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಸಾಕಷ್ಟು ಜನ ಇವತ್ತು ಬೀದಿಗಳಲ್ಲಿ ರಸ್ತೆಗಳಲ್ಲಿ ಹೆಣ್ಮಕ್ಳು ನಿರಾಶ್ರಿತರಾಗಿ ಮಲಗ್ತಾ ಇದ್ದಾರೆ. ಅಂತ ಹೆಣ್ಮಕ್ಳಿಗೆಲ್ಲ ನಿಜವಾಗ್ಲೂ ರಕ್ಷಣೆ ಸಿಗುತ್ತಾ? ಅವರು ರಸ್ತೆಯಲ್ಲಿ ನಿಜವಾಗ್ಲೂ ಸುಖವಾಗಿ ಸಂತೋಷವಾಗಿ ನಿದ್ರೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ತಿಂಗಳುಗಳ ಹಿಂದೆ ಒಬ್ಬರು ಕೇವಲ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷ ಆ ಹೆಣ್ಮಗಳು, ಆ ಹೆಣ್ಮಗಳನ್ನು ಒಬ್ರು ಆಟೋ ಚಾಲಕರು ರಕ್ಷಣೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಬಹಳ ಖುಷಿಯಾಗುತ್ತೆ ಅವ್ರನ್ನ ನೋಡಿ, ತುಂಬಾ ಧನ್ಯವಾದಗಳನ್ನ ತಿಳಿಸಿದೆ ಅವ್ರಿಗೆ. ಸೊ ವಿಶೇಷವಾಗಿ ಆ ಹೆಣ್ಮಗಳಿಗೆ ಅವತ್ತು ಹೆಡ್ ಇಂಜುರಿ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಆ ಹೆಡ್ ಇಂಜುರಿ ಆಗಿರ್ತಕ್ಕಂಥ ಹೆಣ್ಮಗಳ ಪೋಷಕರು ಬಂದಿದ್ದಾರೆ. ಸೊ ದಯವಿಟ್ಟು ಬನ್ನಿ ಅಮ್ಮ.
ನಮಸ್ಕಾರ, ಎಲ್ಲಿಂದ ಬರ್ತಾ ಇದ್ದೀರಿ?
ನಮಸ್ಕಾರ ಸರ್. ಹೊಸ ರೋಡು.
ಹೊಸ ರೋಡ್. ಬಾಮ್ಮ, ಇಲ್ಲೇ ಬನ್ನಿ.
ವಾ
ಕೆಲವು ತಿಂಗಳುಗಳ ಹಿಂದೆ ಈ ವಿಡಿಯೋನ ಗಮನಿಸಿರ್ತೀರ ತಾವು. ಒಬ್ರು ಆಟೋ ಡ್ರೈವರ್ ನೋಡಿರ್ಬೋದು. ಸೊ ಅವರು ಈ ಹೆಣ್ಮಗಳನ್ನ ಆ ಸಜ್ಜಾಪುರ ರೋಡಲ್ಲಿ ಅಂದ್ರೆ ಎಲೆಕ್ಟ್ರಾನ್ ಸಿಟಿ ಹತ್ರ ಸಿಕ್ಕಿದ್ರು ಅಂತೇಳಿ ಕರ್ಕೊಂಡು ಬಂದಿರ್ತಾರೆ. ಪಾಪ ನಿಜವಾಗ್ಲೂ ಹ್ಯಾಟ್ಸಪ್ ಸರ್. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ರಸ್ತೆಯಲ್ಲಿ ಹೆಣ್ಮಕ್ಳು ಕಂಡ್ರೆ ಅವರನ್ನ ರಕ್ಷಣೆ ಮಾಡೋಕೆ ಯಾರು ಪ್ರಯತ್ನ ಪಡಲ್ಲ. ಅಂಥದ್ರಲ್ಲಿ ನೀವು ಅವ್ರನ್ನ ರಕ್ಷಣೆ ಮಾಡಿ ಲೆಟ್ರ್ ಮಾಡಿಸಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದಿರ್ತೀರಾ. ಅವರು ಸಾಕಷ್ಟು ದಿನಗಳಾಗಿರುತ್ತೆ ಮನೆಯಿಂದ ಮಿಸ್ ಆಗಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅವ್ರಿಗೆ ಹೆಡ್ ಇಂಜುರಿ ಆಗಿರೋದ್ರಿಂದ ಆಪರೇಷನ್ ಆಗಿದೆ. ಹಾಗಾಗಿ ಮಾನಸಿಕ ಸ್ಥಿಮಿತ ಸರಿ ಇಲ್ದಿರೋ ಕಾರಣ ಮನೆಯಿಂದ ಆಚೆ ಅವಾಗವಾಗ ಬಂದ್ಬಿಡ್ತಾರೆ. ಸೊ ಅವರ ತಾಯಿಯವರು ತುಂಬಾ ಕಷ್ಟಪಟ್ಟು ನೋಡ್ಕೊಳ್ತಾ ಇದ್ದಾರೆ. ಈ ಹೆಡ್ ಇಂಜುರಿ ಹೆಂಗಾಯ್ತು ಅಂತ ಕೇಳ್ಪಟ್ಟೆ ನಾನು. ಸೊ ಪಟಾಕಿ ತರೋದಕ್ಕೆ ಹೋಗಿ ಬಿದ್ದು ಈ ರೀತಿ ಆಯ್ತಂತೆ. ಅಂದ್ರೆ ಇದು ನಿಜವಾಗ್ಲೂ ಕೇಳಕ್ಕೆ ಒಂಥರ ಭಯ ಆಗುತ್ತೆ. ಪಟಾಕಿ ತರೋದಕ್ಕೆ ಅಂತ ಹೋದಂತವ್ರು ಬಿದ್ದು ಈ ತರ ಒಂದು ಸ್ಥಿತಿ ಬಂದಿದೆ. ಅಮ್ಮ, ಎಷ್ಟು ದಿನಗಳಾಯ್ತು ಕಳೆದೋಗಿ?
ಇಪ್ಪತ್ತೊಂದು ಹ್ಞೂ
ದಿನ. ಸೊ ತಮಿಳ್ನಾಡು ಮೂಲದವ್ರು ನೀವು.
ತಮಿಳರೇ ನಮ್ಮು.
ಏನ್ ಹೇಳಕ್ ಹಾ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ತಮಿಳ್ ವಾಣಿಮುಡಿ.
ನಿಮ್ಮ ಮಗಳು ಇವತ್ತು ಸಿಕ್ಕಿದ್ದಾರೆ.
ಚಿಕ್ಕದೆಲ್ಲ ಸಂತೋಷ.
ಹಾ ಹಾ
ನಿನ್ನ ನೋಡಿ ನನಗೂ ಸಂತೋಷ, ಇಕ್ಕೊಂಡದಕ್ಕೂ ಸಂತೋಷ.
Thank you. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಸೂಪರ್.
ಸೊ ನೋಡ್ತಾ ಇರ್ತೀರಾ?
ನಾ ಡೈಲಿ ನೋಡ್ತೀನಿ ನಿನ್ನ, ನನಗೆ ತುಂಬ ಇಷ್ಟ ನೀ.
ಹಾ, ಓಕೆ. ಇಲ್ಲಿ ಬರೋದಕ್ಕಿಂತ ಮುಂಚೆ ನಮ್ಮ ಆಶ್ರಮದ ಬಗ್ಗೆ ಗೊತ್ತಿತ್ತಾ ನಿಮ್ಗೆ?
ನಾನು ಡೈಲಿ ನೋಡ್ತೀನಿ ನಿನ್ನ.
ಹೌದಾ? ಏನ್ ಏನ್ ನೋಡಿದೀರಾ?
ಅಲ್ಲಿ
ಹಾ
ಅಲ್ಲಿ ಇಲ್ಲಿ ಹೋಗಿ ಅವ್ರ ಕರ್ಕೊಂಡು ಬರೋದು, ಏನೋ ಕೂಸಲ್ಲಾದ ಎತ್ಕೊಂಡು ಬರ್ತೀಯ, ನೀವೇ ಹೋಗಿ ಎತ್ಕೊಂಡು ಬರ್ತೀಯ, ಅದು ನನಗೂ ತುಂಬ ಇಷ್ಟ ಆಯ್ತು.
ಹಾ ಹಾ ಆದ್ರೆ ನಿಮ್ಮ ಮಗಳೇ ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಿತ್ತಾ ನೀವು?
ನನಗೆ ಗೊತ್ತಿಲ್ಲ, ನಾ ಡೈಲಿ ನಿನ್ನ ನೋಡಿ ಸಂತೋಷ, ಅವ್ರು ಚೆನ್ನಾಗಿರ್ಲಿ ನಾನು ಸಂತೋಷ ಮಾಡ್ತೀನಿ.
ಹಾ ಹ್ಮ್
ಇವಳು ಹಿಂಗೆ ಬರ್ತಾಳ ಅಂತ ನನಗೆ ಗೊತ್ತಿಲ್ಲ.
ಓಕೆ.
ಹ್ಞೂ
ಅಮ್ಮ, ಇವ್ರೇನಾಗ್ಬೇಕು ನಿಮ್ಗೆ?
ಅಮ್ಮ
ಅಮ್ಮ ಆಗ್ಬೇಕಾ? ಎಷ್ಟು ದಿನ ಆಯ್ತು ಮನೆಯಿಂದ ಆಚೆ ಬಂದು ನೀವು?
ಗೊತ್ತಿಲ್ಲ.
ಗೊತ್ತಿಲ್ಲ. ಹೆಸರೇನು ನಿಮ್ದು?
ಹಿಂದೂ
ಇನ್ ಅಷ್ಟೇ ಹೇಳಿದ್ದು ಅವತ್ತು ಇಂದುಮತಿ, ಹೆಸರು ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಅಪ್ಪ ಅಮ್ಮ ಇಲ್ಲ, ಇದೇ ಹೇಳ್ತಾನೆ ಹೇಳಿದ್ ನೀವು.
ಅವಳಿಗೆ ನಾಮಲೇ ಅವಳಿಗೆ ಗೊತ್ತಿರಲ್ಲ.
ಸೊ ನೀವೇ ನೀವೇ ಗೊತ್ತಿರಲ್ಲ.
ಒಂದೊಂದು ಟೈಮ್ ಒಂದೊಂದು ಟೈಮ್
ಮತ್ ಕರ್ಕೊಂಡೋಗಿ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಇವ್ರನ್ನ?
ಏನು ಮಾಡ್ತೀನಿ ನಾನು ಇವಾಗ ಹೋಗಿ ನಾನು ಬಿಟ್ಟರೆಲ್ಲ ಮನೆ ಕೆಲಸ ಮಾಡ್ತೀನಿ. ಬೃಂದಾವನ ಅಪಾರ್ಟ್ಮೆಂಟ್ಲೆ ಸೆಂಟ್ರಲ್ ಜೈಲ್ ಆಯ್ತಾ ನೋಡು, ಅಲ್ಲಿ ಕೆಲಸ ಮಾಡ್ತೀನಿ.
ಹಾ ಹಾ
ಇವಳ ಕರ್ಕೊಂಡು ಹೋದ್ರಲ್ಲ ನಾನು ಬೀಗ ಹಾಕ್ಬಿಟ್ಟು ಹೋಗ್ತೀನಿ.
ಹಾ
ಟೀಕಿ ಸಿಲಿಂಡ್ರ್ ಹೋಗಿ ಇದು ಮಾಡ್ತಾಳೆ, ಬಿಟ್ಟು ಬಿಡ್ತಾಳೆ ಹಂಗೆ.
ಅಯ್ಯಯ್ಯಯ್ಯೋ. ಹಾ
ನಮ್ಮ ಮಗನ ಮಕ್ಕಳೆಲ್ಲ ಇದಾರೆ, ಅವರು ಇಸ್ಕೊಳ್ಳಿಂದ ಬಂದು ನೋಡ್ತಾರೆ.
ಹ್ಮ್ ಅಮ್ಮ, ಈಗ ಇಲ್ಲಿಗೆ ಬಂದಲ್ಲ ಆಶ್ರಮಕ್ಕೆ, ಹೆಂಗಿತ್ತು ಆಶ್ರಮ?
ನಮ್ಮ ಮನೆ ಕಳ್ಸಕ್ ಹೋದ್
ಚೆನ್ನಾಗಿದೆ ಚೆನ್ನಾಗಿದೆ.
ಹಾ, ಚೆನ್ನಾಗಿದ್ಯಾ?
ಹಾಂ,
ಏನ್ ಚೆನ್ನಾಗಿದೆ?
ಹಾಸ್ಟ್ಲ್ ಮಾತ್ರ ಚೆನ್ನಾಗಿದೆ.
ಹಾ
ಎಲ್ಲ ಹಂಗ நல்லா இருக்கிறாங்க எல்லாம் ದೊಡ್ಡವರೆಲ್ಲ.
ಹಾ
சாப்பாடு ಟೀ ಎಲ್ಲ கொடுக்குறாங்க.
ಹಾ ಟೀ ಕೊಡ್ತಾರೆ, ಆಮೇಲೆ ಬಟ್ಟೆ ಕೊಡ್ತಾರೆ, ಆಮೇಲೆ ಊಟ ಚೆನ್ನಾಗಿರತ್ತಾ?
ஆ, ಎಲ್ಲ ಬಟ್ಟೆ கொடுக்குறாங்க ಎಲ್ಲ. ಎಲ್ಲ ಊಟ ಎಲ್ಲ. ಹಾಂ.
ಆಮೇಲೆ
ಎಲ್ಲ ಆಚೆಯಿಂದ ಎಲ್ಲ ಕೇಕ್ ಎಲ್ಲ ಇದೆಲ್ಲ ಎತ್ಕೊಂಡು ಬಂದು ಕೊಡ್ತಾರೆ.
ಹಾ ಹಾ ಆಮೇಲೆ ಅಷ್ಟೇನಾ? ಮಾತ್ರೆ?
ಹಾಂ, ಮಾತ್ರೆ ಎಲ್ಲ ಕೊಡ್ತಾರೆ.
ಹಾ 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 ಆರಾಮಾಗಿರ್ತೀರಾ ಇಲ್ಲಿ?
ಹೇಳಿದಾಳೆ
ಹಾಂ.
ಆರಾಮಾಗಿದ್ರ ಇಷ್ಟ ದಿನ?
ಹಾಂ.
ಈಗ ಅಮ್ಮ ಕರ್ಕೊಂಡು ಹೋಗ್ತಾರಂತೆ.
ಅದ ನಾ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ.
ಅಯ್ಯಯ್ಯೋ, ಈಗ ಅಮ್ಮ ಬಂದಿದಾರಲ್ಲ,
ಅವಳು ಇವಾಗ ಹೇಳ್ತಾಳ, ನಾವು ಆಗ ಬರಲ್ಲ ಬರಲ್ಲ ಅಂತಾಳೆ.
ಹಂಗಂದ್ರೆ ಆಗುತ್ತ? ನಿಮ್ಮ ಅಮ್ಮ ಬಂದಿದಾರಲ್ಲ, ಕರ್ಕೊಂಡು ಹೋಗ್ತೀನಿ ಅಂತ.
ನಾ ಹೋಗಲ್ಲ ಅಂತಾನೆ, ಅದಕ್ಕೆ ಇಲ್ಲೇ ಇರ್ತೀನಿ ಅಂತ.
ಏನ್ ಮಾಡೋದಮ್ಮ, ನಿಮ್ಮ ಅಮ್ಮ ಬಂದಿದಾರಲ್ಲ, ಕರ್ಕೊಂಡೋಗಿ ನೋಡ್ಕೊಂತಾರಂತೆ ನಿಮ್ಮನ್ನ, ಸರಿನಾ?
ಇವಾಗ ಅಲ್ಲ, ಇಷ್ಟು ಜನ ಅಂದ ಅನಾಥೆ ಬಿಡಕ್ಕೆ ನನಗೆ ಇಷ್ಟ ಇಲ್ಲ.
ಹೋಗ್ತೀರಾ? ಸ್ನೇಹಿತರೆ, ಒಂದು ಮಾತನ್ನ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಇವರು ಮಾನಸಿಕ ಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ತಲೆ ಇಂಜುರಿ ಆಗಿದೆ. ಅವ್ರ ಹೆಸರು ಬಿಟ್ರೆ ಬೇರೆ ಏನೂ ಸರಿಯಾದ ಗೊತ್ತಿಲ್ಲ. ಬಟ್ ಆಶ್ರಮ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ, ಊಟ ಹೇಗಿರುತ್ತೆ, ಬಟ್ಟೆ ಹೇಗಿರುತ್ತೆ, ಮೆಡಿಸಿನ್ಸ್ ಹೇಗಿರುತ್ತೆ, ಸೊ ಕಷ್ಟ ಸುಖಕ್ಕೆ ಯಾರು ಬಂದು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅಷ್ಟು ಅರಿವು ಮೂಡಿದೆ. ಅಂದ್ರೆ ಎಷ್ಟೋ ಜನ ಚೆನ್ನಾಗಿರೋಂಥವ್ರು, ಜ್ಞಾನ ಇರೋಂಥವ್ರು, ಬುದ್ಧಿವಂತರು, ಸಮಾಜದಲ್ಲಿ ಗುರುತಿಸ್ಕೊಂಡಿರೋಂಥವ್ರು ಕೆಲವರು ಬೇಕಾಬಿಟ್ಟಿಯಾಗಿ ಕಮೆಂಟ್ಗಳಾಗ್ತೀರಾ, ಬೇಕಾಬಿಟ್ಟಿಯಾಗಿ ಮಾತಾಡ್ತೀರಾ, ಹಗುರವಾಗಿ ಆಶ್ರಮಗಳ ಬಗ್ಗೆ ಮಾತಾಡ್ತೀರಾ.
ಹ್ಮ್
ಇಂಥವ್ರನ್ನ ನೋಡಿ ಆದ್ರೂ ನೀವು ಬುದ್ಧಿ ಕಲ್ತ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನು ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ತಿರುವಂಥದ್ದಲ್ಲ ಇದು, ಅವರ ಮಾನಸಿಕ ಸ್ಥಿತಿನೇ ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ತೆ. ಅವ್ರಿಗೆ ಬೇರೆ ಹೆಸರು ಬೇರೆ ಮಾತಾಡಕ್ ಬರುತ್ತಮ್ಮ?
ಬ್ಯಾರೆ ಏನು ಮಾತಾಡ್ಕ ಬರಲ್ಲ.
ಅವ್ರ ಹೆಸರು ಬಿಟ್ರೆ ಈ ನಿಮ್ಮ ಹೆಸರು ಗೊತ್ತಾ? ಅಮ್ಮ ಹೆಸರು ಗೊತ್ತಾ ನಿಮ್ಗೆ?
ಗೊತ್ತೇ ಒಂದ್ಸತಿ ಅದು
ಹಾಂ,
ಗೊತ್
ಫಿಕ್ಸ್ ಬರ
ಗಾಂಧಿ.
ಗಾಂಧಿನಾ?
ಹಾಂ.
ಯಾವ ಊರಲ್ಲಿ ಇರೋದವ್ರು?
ಅವರ ಹೊಸ ರೋಡು.
ಹೊಸರೋಡಲ್ಲಿ ಇರೋದಾ?
ಹಾಂ.
ತಮಿಳ್ನಾಡು ತಮಿಳ್ನಾಡಲ್ಲಿ ಎಲ್ಲಿ ಯಾರಿರೋದು
ಅದು ಗೊತ್ತಿಲ್ಲ.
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 ಹಾಂ.
ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವರು ಇವಾಗ ನಮ್ಮ ಕೈಗೆ ಸಿಕ್ಕಿದ್ರು, ನಮಗೆ ಒಬ್ರು ಆಟೋ ಚಾಲಕರು ಕರ್ಕೊಂಬಂದು ಬಿಟ್ಟಿದ್ರು. ಅವ್ರು ಯಾರು ಏನು ಅಂತ ಗೊತ್ತಿರಲಿಲ್ಲ, ರಸ್ತೆಯಲ್ಲಿ ಮಲಗ್ತಾ ಇದ್ರು. ಹಾಗಾಗಿ ಕೆಲವು ತಿಂಗಳುಗಳ ಕಾಲ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ವಿ. ಈಗ ಅವರ ಫ್ಯಾಮಿಲಿಯವ್ರು ಬಂದಿದ್ದಾರೆ, ಅವರ ತಾಯಿಯವರು. ಕರ್ಕೊಂಡು ಹೋಗ್ತೀರಮ್ಮ?
ಕರ್ಕೊಂಡ್ ಬರ್ತೀನಿ ಅವ್ರನ್ನ, ಬರಲ್ಲ ಬರಲ್ಲ ಅಂತಾಳೆ.
ಯಾಕೆ ಹೋಗಿ ಅಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ.
ಅಪ್ಪಡಿ ಹಂಗೆ ಏದನ ಮಾ ಇದು ಮಾಡಿದ್ರ ಕಣಂತ ಬಿಟ್ಬಿಡ್ತೀನಿ ಇಲ್ಲೇ.
ಹಾ, ಮತ್ತೆ ಕರ್ಕೊಂಡ್ ಬರ್ತಾರಂತೆ ಹಂಗೇನಾನ ಮಾಡಿದ್ರೆ, ಸರಿನಾ?
ಅವಳು ಹಂಗಂಗ ಹೋಗ್ಬಿಡ್ತಲ್ಲ ಸರ್, ಅದಕ್ಕೆ ನನಗೆ ಭಯ.
ಸರ್ ನೀವೇನ್ ಹೇಳ್ತೀರಾ ಸರ್?
ನಾವು ಇದೆಲ್ಲ ಆಗ್ತಾ ಇರೋದೆಲ್ಲ ಒಳ್ಳೆ ಇದು ಕಷ್ಟ ಇದೆ, ಆದರೆ ಮಾಡ್ತಾ ಇದ್ದೀರಲ್ಲ, ಭಯಂಕರ ಒಂಥರ ಧೈರ್ಯ,
ನಲ್ಲದೇ
Thank you sir,
ಒಂಥರ ಏನು ನೋಡ್ತಾ ಇದೀವಿ.
ತುಂಬಾ ಇಷ್ಟ.
ಇಲ್ಲಿ ಬಂದು ಐದು ಕೆ ಜಿ ಆಗ್ಬೋದು, ಹತ್ತು ಕೆ ಜಿ ಆಗ್ಬೋದು ಅಂತ ಇದಿಲ್ಲ, ಎಲ್ಲ ಎರಡು ಒಂದು ಐದು ಪ್ಯಾಕೆಟು ಹತ್ತು ಪ್ಯಾಕೆಟು ಇರ್ಬೋದು, ಅಷ್ಟೊಂದು ಕೊಡ್ತಾವ್ರೆ. ಅದರಲ್ಲೂ ನಮ್ಮ ಇದರಲ್ಲಿ ಇಷ್ಟೊಂಥರ ಮಾಡ್ತಾ ಇದ್ದೀರಲ್ಲ, great.
thank you sir, thank you.
ನಾನು ಕೊಡ್ತೀನಿ ಸರ್, ಆ ಸೈಡ್ ಬಂದ್ರೆ ನಾನು ಇಪ್ಪತ್ತೈದು ಕೆಜಿ ಎತ್ತು ಕೊಡ್ತೀನಿ ಸರ್.
ಆದರೆ ಯಾರು ಮಾಡೋಕ್ಕಾಗಲ್ಲ, ಮಾಡ್ತಾ ಇದ್ದೀರ.
ಆಯ್ತಮ್ಮ, ಇರಲಿ, ನಂಗೇನು ಕೊಡಬೇಡಿ, ಮಗಳನ್ನ ನೋಡ್ಕೊಳ್ಳಿ ಚೆನ್ನಾಗಿ. ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ನೋಡುವಂಥವ್ರು ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಆ ಮಗಳನ್ನ ಅವರ ತಾಯಿ ಮಡಿಲಿಗೆ ಒಪ್ಸಿದೀವಿ, ಜೊತೆಗೆ ಅವ್ರ ಮಗಳನ್ನ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ ಸತ್ಯ ಅರ್ಥ ಮಾಡ್ಕೊಳ್ಳಿ, ರಸ್ತೆಯಲ್ಲಿ ಮಲಗಿಸ್ಲಿಲ್ಲ, ಅವ್ರನ್ನ ಅನಾಥರಾಗಿ ಬಿಡ್ಲಿಲ್ಲ. ಅವ್ರಿಗೂ ಒಂದು ಕುಟುಂಬ ಇದೆ, ಅವ್ರಿಗೂ ಒಂದು ಮನೆ ಇದೆ ಅನ್ನೋ ಒಂದು ಭರವಸೆ ಮೂಡಿಸಿ ಇಲ್ಲಿ ಯಾವ ರೀತಿ ಅವರನ್ನ ಪೋಷಣೆ ಮಾಡ್ಬೋದು ಮಾಡಿ ಸಂಪೂರ್ಣವಾಗಿ ಸೇಫ್ ಆಗಿ ಅವ್ರ ಮಗಳನ್ನ ಅವ್ರ ಕೈಗೆ ಒಪ್ಪಿಸ್ತಾ ಇದೀವಿ. ಇದು ಜನಸ್ನೇಹಿ ಆಶ್ರಮದ ಶಕ್ತಿ. ಆ ನಿಜವಾಗ್ಲೂ ಕರ್ನಾಟಕದ ಜನರೇ ಇದಕ್ಕೆ ಸ್ಫೂರ್ತಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಬಾಯ್ ಬಾಯ್.
ನಿನ್ ನೂರು ಆಸೆ ಚೆನ್ನಾಗಿರ್ಲಿ.
<laughs>
ನನಗೆ ತುಂಬಾ ನಿನ್ನ ನೋಡಿ ನೋಡಿ ನನಗೆ ತುಂಬಾ ಇದಾಯ್ತು.
ಆಯ್ತಮ್ಮ, ಒಳ್ಳೇದಾಗ್ಲಿ.
ನಾನು ಆ ಸೈಡ್ ನಿಮ್ಮ ಆಶ್ರಮ ಬಂದ್ರೆ ನಾನು ಅಕ್ಕಿ ಕೊಟ್ಟು ಕಳಿಸ್ತೀನಿ.
ಹಾ ಆಯ್ತು ಆಯ್ತಮ್ಮ, ಆಯ್ತು. ಹಾ ಧನ್ಯವಾದ.
ನಿಂದು ಫೋನ್ ನಂಬರ್ ಕೊಟ್ರೆ ನಾ ಫೋನ್ ಮಾಡಿ ನಾನು ನಾ ಕಷ್ಟ ಮಾಡಿದ್ರೂ ಕೊಡ್ತೀನಿ ನಾನು.
ಆಯ್ತು, ಸರಿ ಅಮ್ಮ, ಆಯ್ತು, ಧನ್ಯವಾದ.
ಸರಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಚೆನ್ನಾಗಿರ್ಬೇಕು, ಮನೆ ಬಿಟ್ಟೆಲ್ಲ ಹೋಗ್ಬಾರ್ದು. ಏಯ್, ಮನೆ ಬಿಟ್ಟೆಲ್ಲ ಹೋಗ್ಬಾರ್ದು, ಅಮ್ಮ ಜೊತೆ ಇರು, ಎಲ್ಲೂ ಹೋಗ್ಬಾರ್ದು.
ಅವಳು ಅವಳಿಗೆ ಬರ್ತಲ್ಲ ಟೀಕಿ ಮನೆ ಗೊತ್ತಿಲ್ಲ, ಅದು ಹೋಗ್ಬಿಡ್ತಲ್ಲ, ಅದೇ ಅವಳಿಗೆ.
ಆಯ್ತು, ಎಲ್ಲೂ ಹೋಗ್ಬಾರ್ದು ಜಾಸ್ತಿ. ಹಾ ಆಯ್ತಮ್ಮ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.